ನಮಸ್ಕಾರ ವೀಕ್ಷಕರೇ, ಸಮಸ್ತ ನಾಡಿನ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು ತಿಳಿಸ್ತಾ ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕು ವಿಧಾನಸಭಾ ಮತಕ್ಷೇತ್ರದಲ್ಲಿನ ಕೂಡ್ಲಿಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹುಟ್ಟು ಬೆಳೆದು ಇವರು ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ಬಿಜೆಪಿ ಪಕ್ಷದಲ್ಲೇ ಗುರುತಿಸಿಕೊಂಡು ಬಿಜೆಪಿ ಪಕ್ಷದ ಒಂದು ಬೆಳವಣಿಗೆಗಾಗಿ ಹಗಲಿರುಳು ಶ್ರಮಿಸುತ್ತಾ ಬರುತ್ತಿರುವಂತಹ ಸನ್ಮಾನ್ಯ ಶ್ರೀ ಕೂಡ್ಲಿಗೆರೆ ಎಸ್ ಹಾಲೇಶಪ್ಪನವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಬನ್ನಿ ಅವರೊಟ್ಟಿಗೆ ಮಾತಾಡೋಣ.
ಈ ಸೀಮೆಗೆ ಶಿವ ನೀಡಿದ ವರವೋ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಮೊಟ್ಟ ಮೊದಲನೇದಾಗಿ ತಮ್ಮೊಡನೆ ಚರ್ಚೆ ಮಾಡೋದಾದ್ರೆ ತಮ್ಮದೇ ಆದಂತಹ ಒಂದು ಸಣ್ಣದಾದ ಕಿರುಪರಿಚಯ ನಮ್ಮ ನಾಡಿನ ವೀಕ್ಷಕರ ಮುಂದೆ ಹಂಚಿಕೊಳ್ಳಿ ಸರ್.
ನಮ್ಮ ತಂದೆ ಜಿ ಸಿದ್ದರಾಮಪ್ಪ ಪಟೇಲ್ ಅಂದ್ಕೊಂಡು, ನಮ್ಮ ತಾಯಿ ಜಲಜಾಕ್ಷಮ್ಮ ಅಂತಂದು, ನಮ್ಮ ಮನೆಯವರು ಶ್ರೀಮತಿ ಶಕುಂತಲಾ ಬಿ ಟಿ. ನನಗೆ ಮೂರು ಜನ ಮಕ್ಕಳು. ದೊಡ್ಡ ಮಗಳು ಎಮ್ ಕಾಮ್ ಮಾಡಿದ್ದಾಳೆ, ಎರಡನೇ ಮಗ ಎಮ್ ಬಿ ಎ ಮಾಡ್ಕೊಂಡು ಇವೆಂಟ್ ಮಾಡ್ತಾಯಿದ್ದಾನೆ ಬೆಂಗಳೂರಿನಲ್ಲಿ, ಮೂರನೇ ಮಗಳು ಎಮ್ ಟೆಕ್ ಮಾಡಿಕೊಂಡು ಬೆಂಗಳೂರು B T E T ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದಾಳೆ. ರಾಜಕೀಯ ಜೀವನ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಸಮಾಜ ಸೇವಾ ಮುಖ್ಯ ಜಾಸ್ತಿ ತೊಡಸ್ಕೊಂಡಿದ್ದೀನಿ. ಎರಡು ಸಾವಿರದ ಎಂಟನೇ ಇಸ್ವಿ ಅಲ್ಲಿಂದನೂ ನಾನು ಬಿ ಜೆ ಪಿನಲ್ಲಿ ಮೊದಲನೇ ಸತಿ ನಮ್ಮ ರಾಘವೇಂದ್ರ ಅವರು ಎಂ ಪಿ ಲೋಕಸಭಾ ಚುನಾವಣೆಗೆ ಕಾಂಟೆಸ್ಟ್ ಮಾಡಿದಾಗ ನಾನು ಬಿ ಜೆ ಪಿ ಸೇರಿಕೊಂಡಿದ್ದು. ಅವತ್ತಿಂದ ಇವತ್ತಿನವರೆಗೂ ಬಿ ಜೆ ಪಿನಲ್ಲಿ ದುಡಿತಾ ಇದ್ದೀನಿ. ಹಲವಾರು ಹುದ್ದೆಗಳನ್ನು ಅಲಂಕರಿಸ್ಕೊಂಡಿದ್ದೀನಿ. ತಾಲೂಕು ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಜೊತೆಗೆ ಜಿಲ್ಲಾ ಬಿ ಜೆ ಪಿಯ ಉಪಾಧ್ಯಕ್ಷನಾಗಿ ಕೂಡ ಕೆಲಸ ಮಾಡಿದ್ದೀನಿ. ಹಟ್ಟಿ ಚಿನ್ನದ ಗಣಿ ನಿರ್ದೇಶಕನಾಗಿ ಸಹ ಸರ್ಕಾರ ನನಗೆ ಅವಕಾಶ ಮಾಡಿಕೊಟ್ಟಿತ್ತು ಅವತ್ತು ಯಡಿಯೂರಪ್ಪನವರು ಸಿ ಎಮ್ ಆದಾಗ. ಈ ರೀತಿ ರಾಜಕೀಯ ಕ್ಷೇತ್ರದಲ್ಲಿ ಭಾಳಷ್ಟು ಕೆಲಸ ಮಾಡ್ಕೊಂಡಿದ್ದೀನಿ. ನಂತರ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಮನೆಯವರು ಶಕುಂತಲಾ ಅವರು ಅಧ್ಯಕ್ಷರಾಗಿ ಸುಮಾರು ಎರಡು ವರ್ಷಗಳ ಕಾಲ ಕೂಡ್ಲಿಗೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ತಂದೆಯವರು ಸಹ ಹಿಂದೆ ಮಂಡಲ್ ಪಂಚಾಯಿತಿ ಇದ್ದಾಗ ಸಾವಿರದ ಒಂಬೈನೂರ ಎಂಬತ್ತ್ಮೂರನೇ ಇಸ್ವಿನಲ್ಲಿ ನಾನು ಪದವಿಯನ್ನು ಮುಗಿಸಿ ಗ್ರಾಮಕ್ಕೆ ಬಂದಾಗ ಮೊದಲನೇ ಜಿಲ್ಲಾ ಪಂಚಾಯಿತಿ ಚುನಾವಣೆ ಅವತ್ತು ರಾಮ ರಾಮಕೃಷ್ಣ ಹೆಗಡೆಯವರ ಗಡಿನಲ್ಲಿ ನಾನು ಬೆಳೆದೆ ಅಂತ ಹೇಳ್ಬೋದು. ಆ ಟೈಮಲ್ಲಿ ಈ ನಮ್ಮ ಜೆ ಎಚ್ ಪಟೇಲ್ ಅವರ ಮಾರ್ಗದರ್ಶನದಲ್ಲಿ ಅಲ್ಲಿಂದ ಮುಂದೆ ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಮಾಡಿಕೊಂಡು ಮೂರು ವರ್ಷ ನಾನು ರಾಜ್ಯ ಯುವ ಜನತಾದಳದ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ. ನಂತರ ಕಾರಣಾಂತರದಿಂದ ರಾಜಕೀಯ ಸ್ವಲ್ಪ ವರ್ಷ ಒಂದು ಐದಾರು ವರ್ಷ ಗ್ಯಾಪ್ ಆಗಿತ್ತು. ನಂತರ ಬಂಗಾರಪ್ಪನವರ ಆಮಂತ್ರಣದ ಮೇರೆಗೆ ಕಾಂಗ್ರೆಸ್ ಸೇರಿಕೊಂಡೆ. ನಮ್ಮ ಮನೆಯವರನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಮಾಡಲಿಕ್ಕೆ ನನಗೆ ಅನುಕೂಲ ಆಯಿತು ಆ ಟೈಮಲ್ಲಿ.
ನಂತರ ಬಂಗಾರಪ್ಪನವ್ರ ಜೊತೆ ಸುಮಾರು ಒಂದು ಎಂಟು ಹತ್ತು ವರ್ಷ ಕೆಲಸ ಮಾಡಿದೆ. ಅವತ್ತಿನ ಕ್ಷೇತ್ರ ಮಳೆಹೊಂದೂರು ಮೀಸಲು ಕ್ಷೇತ್ರದ ಅಧ್ಯಕ್ಷನಾಗಿ ಸಹ ನಾನು ಕೆಲಸ ಮಾಡಿದ್ದೀನಿ. ನಂತರ ನಮ್ಮ ಈಗಿನ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರಣ್ಣ ಅವರ ಆಮಂತ್ರಣದ ಮೇರೆಗೆ ಯಡಿಯೂರಪ್ಪನವ್ರನ್ನ ಭೇಟಿ ಮಾಡಿ ಯಡಿಯೂರಪ್ಪನವರು ನನ್ನ ಬಿ ಜೆ ಪಿಗೆ ಸೇರಿಸ್ಕೊಳಕ್ಕೆ ಇದು ಮಾಡಿದ್ರು. ಅವಾಗ ಆ ಟೈಮಲ್ಲಿ ನಾನು ಬಿ ಜೆ ಪಿ ಸೇರಿಕೊಂಡೆ. ಅದಕ್ಕಿಂತ ಮುಂಚೆ ಬಂಗಾರಪ್ಪನವ್ರ ಜೊತೆಗಿದ್ದ ಬಂಗಾರಪ್ಪನವರು ಸಹ ಬಿ ಜೆ ಪಿ ಬಂದರು. ಬಿ ಜೆ ಪಿ ಬಂದು ಬಿ ಜೆ ಪಿಯಿಂದಲೂ ಚುನಾವಣೆ ಗೆದ್ದರು,
ಎಸ್.
ಲೋಕಸಭಾ ಸದಸ್ಯರಾದರು. ಕಾರಣಾಂತರದಿಂದ ಅವ್ರು ಮತ್ತೆ ಸಮಾಜವಾದಿ ಪಾರ್ಟಿಗೆ ಹೋದರು. ನಾವು ಅವ್ರ ಜೊತೆ ಜೊತೆಗಿದ್ವಲ್ಲ, ಹಾಗೆ ಸಮಾಜವಾದಿ ಪಾರ್ಟಿನಲ್ಲೂ ಸಹ ನಾವು ಹೋದೆ. ಭದ್ರಾವತಿ ಕ್ಷೇತ್ರ ಸಮಾಜವಾದಿ ಪಾರ್ಟಿ ಅಧ್ಯಕ್ಷನಾಗಿ ಕೂಡ ಕೆಲಸ ಮಾಡಿದೆ. ಮತ್ತೆ ಬಂಗಾರಪ್ಪನವ್ರು ಪಕ್ಷ ಚೇಂಜ್ ಮಾಡಿದರು. ಆದರೆ ನಮಗೆ ಯಾಕೋ ಅವಾಗ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಾಗಲಿಲ್ಲ. ಬಿ ಜೆ ಪಿಯಲ್ಲೇ ಉಳ್ಕೊಂಡ್ವಿ ನಾವು. ನಮ್ಮ ಎಂ ಪಿ ಈಗಿನ ಸಂಸದರಾಗಿದ್ದಂಥ ರಾಘವೇಂದ್ರ ಅವರ ಜೊತೆಗೆ ಇದ್ದು ಅವರ ಚುನಾವಣೆಯಲ್ಲಿ ಸತತ ಈಗ ನಾಲ್ಕು ಚುನಾವಣೆ ಅವ್ರದ್ದು ಚುನಾವಣೆ ಬೈ ಎಲೆಕ್ಷನ್ ಆಗಿ, ಜೊತೆಗೆ ನಮ್ಮ ಹಿರಿಯರಾದಂಥ ಯಡಿಯೂರಪ್ಪನವರ ಒಂದು ಸಂಸದ ಚುನಾವಣೆಯಲ್ಲೂ ಸಹ ನಾನು ಕೆಲಸ ಮಾಡಿದ್ದೀನಿ ಭದ್ರಾವತಿ ಇನ್ಚಾರ್ಜ್ ತೊಗೊಂಡು. ಬಿ ಜೆ ಪಿ ಪಕ್ಷ ಈಗ ಭಾರತೀಯ ಜನತಾ ಪಕ್ಷ ಸರ್ವರಿಗೂ ಸಮಬಾಳು ಇರ್ತಕ್ಕಂಥ ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ಬೆಳೆದು ಬಂದಿದೆ. ಮೋದಿಯವರ ದೂರದೃಷ್ಟಿಯ ಒಂದು ಪ್ರಪಂಚದ ಭಾರತವನ್ನು ಪ್ರಪಂಚ ಗುರುವಾಗಿಸುವಂಥ ಒಂದು ದೊಡ್ಡ ಹೆಜ್ಜೆಯನ್ನು ಮೋದಿಯವರು ತಗೊಂಡಿದ್ದಾರೆ. ಉದಾಹರಣೆಗೆ ತಾವೆಲ್ಲ ಕೇಳಿರ್ಬೋದು, ಉಗ್ರಗಾಮಿಗಳ ಮೇಲೆ ಇದು ನಡೀತಕ್ಕಂಥ ಅಟ್ಯಾಕನ್ನು ಮೋದಿಯವರು ಎಷ್ಟು ಬೇಗ ಡಿಸೈಡ್ ತಗೊಂಡು ಅದನ್ನು ಅಟ್ಯಾಕ್ ಮಾಡಿ ಭಾರತವನ್ನು ಬಲಿಷ್ಠ ನಾನು ಇಡೀ ಪ್ರಪಂಚದಲ್ಲಿ ಅಂತ ಮತ್ತೊಮ್ಮೆ ತೋರಿಸ್ಕೊಟ್ಟಿದ್ದಾರೆ. ಭಾರತವನ್ನು ಒಂದು ಹಿಂದೂಸ್ಥಾನವನ್ನಾಗಿ ಸಹ ನಾವೆಲ್ಲ ನೋಡಲಿಕ್ಕೆ ನಾವು ಇಷ್ಟಪಡ್ತೇವೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬಿ ಜೆ ಪಿ ಮತ್ತೆ ಮೊನ್ನೆ ಬಿಹಾರದಲ್ಲಿ ಯಾವ ಚುನಾವಣೆ ನಡೀತೋ ಅದೇ ರೀತಿ ಕರ್ನಾಟಕದಲ್ಲೂ ಸಹ ನಡೆದ್ಬಿಟ್ಟು ಬಿ ಜೆ ಪಿ ಅಧಿಕಾರಕ್ಕೆ ಬರುತ್ತೆ. ನಮ್ಮ ವಿಜಯೇಂದ್ರ ಅವರು ಮುಂದಿನ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸ್ತಾರೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಜಾತೀಯತೆ ಒಂದು ಅಸ್ತ್ರ ಇರ್ಬೋದು, ಆದರೆ ಜಾತೀಯತೆಯೇ ಒಂದು ಅಸ್ತ್ರವಾಗಿ ಚುನಾವಣೆಯಲ್ಲಿ ಕೆಲಸ ಮಾಡೋದಿಲ್ಲ. ಅಭಿವೃದ್ಧಿ ಕಾರ್ಯಗಳು ಹೆಚ್ಚಾಗಿ ಚುನಾವಣೆಯಲ್ಲಿ ಜನಮಾನಸದಲ್ಲಿ ಪ್ರಭಾವ ಬೀರೋದ್ರಿಂದ ದೇಶ ಅಭಿವೃದ್ಧಿ ಯಾವ ಪಕ್ಷ ಮಾಡುತ್ತೆ, ಯಾವ ನಾಯಕ ಮಾಡ್ತಾನೆ ಅಂದ್ಕೊಂಡು ಯೋಚನೆ ಮಾಡಿ ಜನ ಓಟ್ ಕೊಡೋದ್ರಿಂದ ಬರ್ತಕ್ಕಂಥ ದಿನಗಳಲ್ಲಿ ಬಿ ಜೆ ಪಿಗೆ ಹೆಚ್ಚಿನ ಭವಿಷ್ಯ ಇದೆ ದೇಶದಲ್ಲಿ. ಈ ಕಾಂಗ್ರೆಸ್ ನಿಮಗೆ ತಿಳಿದಿರೋ ಹಾಗೆ ನಮ್ಮೆಲ್ಲರಿಗೂ ಎರಡೇ ರಾಜ್ಯದಲ್ಲಿ, ಕರ್ನಾಟಕ ಒಂದೇ ಆಗ್ಬೋದು, ಜೊತೆಗೆ ನಮ್ಮ ತೆಲಂಗಾಣ ಒಂದಾಗ್ಬೋದು, ಎರಡು ರಾಜ್ಯದಲ್ಲಿ ಮಾತ್ರ ಅಧಿಕಾರ ಇದೆ. ಇಡೀ ದೇಶವನ್ನು ಸುಮಾರು ಅರವತ್ತು ವರ್ಷಗಳ ಕಾಲ ಆಳಿದ ಕಾಂಗ್ರೆಸ್ ಸರ್ಕಾರ ಈಗ ಬರೀ ಎರಡು ರಾಜ್ಯಗಳಲ್ಲಿ ಮಾತ್ರ ಅಧಿಕಾರದಲ್ಲಿದೆ. ಈ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ನಮ್ಮ ಬಿ ಜೆ ಪಿಯಿಂದ ಏನು ಮೋದಿಯವರು ಕಾಂಗ್ರೆಸ್ ಹಠಾವೋ ಅಂತಂದು ಹೇಳ್ತಾರಲ್ಲ, ಅದು ಹೆಚ್ಚು ಕಮ್ಮಿ ಎಂಬತ್ತು ಎಂಬತ್ತೈದು ಪರ್ಸೆಂಟ್ ವರ್ಕೌಟ್ ಆಗಿದೆ. ಇನ್ನು ಉಳಿದಕ್ಕಂಥ ಎರಡು ರಾಜ್ಯ ಬರ್ತಕ್ಕಂಥ ಚುನಾವಣೆಯಲ್ಲಿ ನಾವು ಕರ್ನಾಟಕವನ್ನು B J P almost capture ಮಾಡುತ್ತೆ. ಈ ದೃಷ್ಟಿಯಿಂದ ಹೇಳಬೇಕಂದ್ರೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಭದ್ರಾವತಿ ಕ್ಷೇತ್ರದಲ್ಲೂ ಸಹ ಬಿ ಜೆ ಪಿ ಬಗ್ಗೆ ಹೆಚ್ಚಿನ ಒಲವು ಕಂಡು ಬರ್ತಾ ಇದೆ. ನಮ್ಮ ಎಂ ಪಿ ಅವ್ರ ಬಗ್ಗೆ ಸ್ವಲ್ಪ ಮಾತಾಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ರಾಘವೇಂದ್ರ ಅವರು ಬರೀ ಮಾತಿನಲ್ಲಿ ಈ ನಾಲ್ಕು ಸತಿ ಗೆದ್ದು ಬಂದಿಲ್ಲ, ಅವ್ರು ಮಾಡ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಉದಾಹರಣೆ ಕಳೆದ ಬಾರಿ ಚುನಾವಣೆ ಸಂಬಂಧಪಟ್ಟ ಹಾಗೆ ಚುನಾವಣೆಯ ನಂತರ ನಮ್ಮ ಭದ್ರಾವತಿ ಕ್ಷೇತ್ರಕ್ಕೆ ಸುಮಾರು ನೂರರಿಂದ ನೂರ ನಲವತ್ತು ಕೋಟಿ ರೂಪಾಯಿಗಳನ್ನು ಪ್ರತಿಯೊಂದು ಊರಿಗೂ ಪ್ರತಿಯೊಂದು ಸಮಾಜಕ್ಕೂ, ಇಂಥ ಸಮಾಜಕ್ಕೆ ಇಲ್ಲ ಅನ್ನೋಗಿಲ್ಲ, ಆ ರೀತಿ ಎಲ್ಲ ಅನುದಾನವನ್ನು ಕೊಟ್ಟಿದ್ದಾರೆ. ಜೊತೆಗೆ ಮೊನ್ನೆ ನಮ್ಮ ಸಿಗಂದೂರು ಸೇತುವೆ ಆಗಿರ್ಬೋದು, ಇಂಥ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನು, ಆಮೇಲೆ ಜೊತೆಗೆ ನಮ್ಮ ಭದ್ರಾವತಿ ವಿಧಾನಸಭಾ ಕ್ಷೇತ್ರಕ್ಕೆ R A F rapid action ಫೋರ್ಸನ್ನು ಭದ್ರಾವತಿಗೆ ತಂದಿದ್ದಾರೆ. ಭದ್ರಾವತಿನಲ್ಲೂ ಸಹ ಜಿಲ್ಲಾ ಪಂಚಾಯತಿನಲ್ಲಿ ನಾವು ಈ ಸತಿ ಮೂರು ಕ್ಷೇತ್ರದಲ್ಲಿ ಎರಡು ಕ್ಷೇತ್ರ ನಾವು ಹಿಡಿದೇ ಹಿಡಿತೀವಿ ಅನ್ನೋ ಒಲವಿದೆ. ಜೆ ಡಿ ಎಸ್ಸು ನಮ್ಮ ಜೊತೆಗೆ ಇರೋದ್ರಿಂದನೂ ಭದ್ರಾವತಿಯ ಮೂರಕ್ಕೂ ಮೂರು ಕ್ಷೇತ್ರಗಳ ಜನ ಬೆಂಬಲದಿಂದ ನಾವು ಜಿಲ್ಲಾ ಪಂಚಾಯಿತಿ ಕ್ಷೇತ್ರಗಳನ್ನು ಮೂರನ್ನು ಗೆಲ್ಲೋ ಸ್ಥಿತಿಯಲ್ಲಿ ನಾವಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಕಾಂಗ್ರೆಸ್ ಭದ್ರಾವತಿನಲ್ಲಿ ಏನು ನಮ್ಮ ಶಾಸಕರ ಪಟಾಲಂ ಏನಿದೆ, ಹಿಂಬಾಲಕರ, ಅವ್ರು ನಡೆಸ್ತಕ್ಕಂಥ ಏನೋ ಒಂದು ಇಲ್ಲಿಗಲ್ ಆಕ್ಟಿವಿಟೀಸ್, ಅಕ್ರಮ ದಂಧೆಗಳು, ಉದಾಹರಣೆಗೆ ಇಸ್ಪೀಟ್ ಆಗ್ಬೋದು, ಓ ಸಿ ಆಗ್ಬೋದು, ಸೆಕೆಂಡ್ಸ್ ಲಿಕ್ಕರ್ ಆಗ್ಬೋದು, ಇವೆಲ್ಲ ಭಾಳ ಮಿತಿಮೀರಿ ನಡೀತಾ ಇದ್ದಾವೆ. ಇದರಿಂದ ಯುವಜನತೆ ಮೇಲೆ ಭಾಳಷ್ಟು ಪರಿಣಾಮ ಆಗಿಬಿಟ್ಟು ಭಾಳಷ್ಟು ಕುಟುಂಬಗಳು ಹಾಳಾಗಿದ್ದಾವೆ ಅಂತಂದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ನಾವು ನೀವೆಲ್ಲ ಒಗ್ಗಟ್ಟಾಗ್ಬಿಟ್ಟು ಬರ್ತಕ್ಕಂಥ ಮುಂದಿನ ದಿನಗಳಲ್ಲಿ ದೇಶದ ಅಭಿವೃದ್ಧಿ ಆಗ್ಬೋದು, ರಾಜ್ಯದ ಅಭಿವೃದ್ಧಿ ಆಗ್ಬೋದು, ಜೆ ಡಿ ಎಸ್ಸು ನಾವು ಬಿ ಜೆ ಪಿ ಒಟ್ಟಾಗಿ ಚುನಾವಣೆ ಮಾಡಿದರೆ ಈ ಒಂದು ಏನು ದುರಾಡಳಿತ ಶಾಸಕರ ಪಟಾಲಮಿಂದ ಏನು ನಡೀತಾ ಇದೆ ಅದನ್ನು ನಾವು ದೂರ ಮಾಡಿಬಿಟ್ಟು ಒಂದು ಒಳ್ಳೆಯ ಸದೃಢವಾದ ಒಂದು ಕ್ಷೇತ್ರ ಭದ್ರಾವತಿಯನ್ನು ಸಮತೋಲನ ಅಭಿವೃದ್ಧಿ ಹೊಂದಿದ ಭದ್ರಾವತಿಯನ್ನಾಗಿ ಮಾಡಲಿಕ್ಕೆ ನಿಮ್ಮೆಲ್ಲರಿಗೂ ನಾನು ಕೈ ಮುಗಿದು ಬೇಡ್ಕೊಳ್ತೀನಿ. ನೀವೆಲ್ಲ ಮುಂದೆ ಬಿ ಜೆ ಪಿ ಯಾವುದೇ ಒಬ್ಬ ನಿಷ್ಠಾವಂತ ಕಾರ್ಯಕರ್ತಂಗಾಗಲಿ, ಒಬ್ಬ ಸಾಮಾನ್ಯ ಕಾರ್ಯಕರ್ತಂಗಾಗಲಿ ಪಕ್ಷ ಏನು ಟಿಕೆಟ್ ಅನೌನ್ಸ್ ಮಾಡುತ್ತೆ ಅವ್ರ ಪರವಾಗಿ ನಾವೆಲ್ಲ ನಿಂತು ಒಮ್ಮತದಿಂದ ಕೆಲಸ ಮಾಡಿಬಿಟ್ಟು ಈ ಸಾರಿ ಭದ್ರಾವತಿಯಲ್ಲಿ ಬದಲಾವಣೆ ತರೋ ದೃಷ್ಟಿಯಲ್ಲಿ ನಮ್ಮ ಬಿ ಜೆ ಪಿ ಪಕ್ಷ ಒಂದು ಶಾಸಕರನ್ನು ಈ ಭದ್ರಾವತಿ ಕ್ಷೇತ್ರದಲ್ಲಿ ಆರಿಸೋ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡೋಣ. ಅದೇ ರೀತಿ ಮೋದಿಯವರ ಕೈ ಬಲಪಡಿಸೋಕ್ಕೋಸ್ಕರನೂ ಸಹ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ಮುಂದಿನ ಬರತಕ್ಕಂಥ ದಿನಗಳಲ್ಲಿ ಈ ಚುನಾವಣೆಯನ್ನು ನಾವು ಗೆಲ್ತೀವಿ. ಜನ ನಿಮ್ಮೆಲ್ಲ ಆಶೀರ್ವಾದದಿಂದ, ನಿಮ್ಮೆಲ್ಲ ಆಶೀರ್ವಾದ ನಮ್ಮ ಪಕ್ಷದ ಮೇಲಿರಲಿ ಅಂತ ಕೇಳಿಕೊಂಡು ಕೇಳ್ಕೊಳ್ತಾ ಇದ್ದೀನಿ.